ಸ್ವತಃ ಬೈಕ್ ಚಾಲನೆ ಮಾಡಿಕೊಂಡು ಬಂದು ಗ್ರಾಮಸ್ಥರ ಕುಂದುಕೊರತೆಗಳನ್ನು ಆಲಿಸಿದ್ದಾರೆ ಸಕಲೇಶಪುರ ಕ್ಷೇತ್ರದ ಶಾಸಕ ಸಿಮೆಂಟ್ ಮಂಜು. ಕಟ್ಟಾಯ ಹೋಬಳಿ ಕಿತ್ತಾನೆ ಬೀಕನಹಳ್ಳಿ ನಡುವೆಯ ರಸ್ತೆ ವೀಕ್ಷಣೆ ಮಾಡಲು ಶಾಸಕ ಸಿಮೆಂಟ್ ಮಂಜು ಸ್ವತಃ ಬೈಕ್ ಚಾಲನೆ ಮಾಡಿಕೊಂಡು ಬಂದಿದ್ದಾರೆ. ಮಳೆಗಾಲದಲ್ಲಿ ಲಕ್ಕನಾಯಕನಹಳ್ಳಿ ಕೆರೆಯ ನೀರು ತುಂಬಿ ರಸ್ತೆ ಹಾಗೂ ಜಮೀನಿಗೆ ನುಗ್ಗುತ್ತಿತ್ತು. ಮಂಡಿಯವರೆಗೂ ಪ್ಯಾಂಟ್ ಮಡಚಿ ನೀರೊಳಗೆ ಇಳಿದು ಖುದ್ದಾಗಿ ಗ್ರಾಮಸ್ಥರ ಸಮಸ್ಯೆಯನ್ನು ಶಾಸಕ ಸಿಮೆಂಟ್ ಮಂಜು ಆಲಿಸಿದ್ದಾರೆ. ಶಾಸಕರ ಈ ಕಾರ್ಯವೈಖರಿಗೆ ಸ್ಥಳೀಯರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಶ್ರೀಕಾಂತ್, ಮುಂದೆ ನಡಿ, ಮುಂದೆ ನಡಿ.
ನಮಗಿಂತ ಮುಂಚೆ ಹೆಂಗ್ ಬಂದ್ರಿ ನೀವು? ಏನ್ ಪ್ರಾಬ್ಲಮ್ ಆಗ್ತದೆ?
ಇದು ನೀರು
10 ವರ್ಷ ಹಿಂದೆ ಮೇಲ್ಗಡೆಯಿಂದ ನೀರು ಹೆವಿ ಬಂತು.
ಎಲ್ಲಿಂದ ನೀರು ಬಂತು?
ಒಂದು ಲೈನು.
ಗದ್ದೆ ಇದೆ, ಗದ್ದೆಗೆ.
ಇಲ್ಲಿಂದ ನೋಡೋದು ಕಾಣುತ್ತಾ ನಿಮ್ಗೆ?
ಇಲ್ಲ, ಇಲ್ಲಿ
ಅವ್ರಿಗೂ ಪಾಪ, ಅವ್ರಿಗೂ ತೊಂದರೆ ಅವ್ರಿಗೂ ತೊಂದರೆ ಆಗ್ಬಾರ್ದು. ಅದಕ್ಕೆ ನೋಡೋಣ, ಏನ್ ಮಾಡ್ಬೋದು. ಈಗ ನಾನು ನಾಳೆ PWD ಅವ್ರು ಕಳಿಸ್ತೀನಿ ಫಸ್ಟ್. ನಂಗೆ ಒಂದು ಎಸ್ಟಿಮೇಷನ್ ಮಾಡ್ಕೊಡ್ಲಿ, ಎಷ್ಟು ದುಡ್ಡು ಬೇಕು ಅಂತೇಳಿ. ಈಗ ಅದು ಓಪನ್ ಮಾಡಿ ಸೇತುವೆ ತರ ಮಾಡ್ಬೋದು ಏನ್ ನೋಡ.
ವಿಡಿಯೋ ರೆಕಾರ್ಡ್ ಮಾಡಿ ನಾವೆಲ್ಲ ಅಪ್ಡೇಟ್ ಮಾಡ್ತೀವಿ.
ಫೋನ್ ಎತ್ತ ಕೇಳು.
ಆ ಕಡೆ ಬರುತ್ತೆ ಕಾಲುವೆ. ಇದರಲ್ಲಿ ಹೆವಿ ಬರೋದು.
ರೈತರಿಗೋಸ್ಕರ ಹೋರಾಟ ಮಾಡಿದ್ದೀನಿ, ಎಲ್ಲ ಮಾಡಿದ್ದೀನಿ. ಸರ್ಕಾರ ಪರಿಹಾರ ಕೊಡಬೇಕು. ನಮ್ಮ ಸರ್ಕಾರ ಇದ್ದಿದ್ರೆ ಸ್ಪಾಟಲ್ಲಿ ಕುತ್ಕೊಂಡು ಮಾಡಿಸ್ತಿದ್ದೆ ಪರಿಹಾರನ. ಇವತ್ತು ಕಾಂಗ್ರೆಸ್ ಸರ್ಕಾರ ಪರಿಹಾರ ಕೊಟ್ಟಿಲ್ಲ. ವಿರೋಧ ಪಕ್ಷದ ಒಬ್ಬ ಶಾಸಕನಾಗಿ ರೈತರ ಪರವಾಗಿ ಧ್ವನಿ ಎತ್ತಬೇಕು, ರೈತರ ಪರವಾಗಿ ಹೋರಾಟ ಮಾಡಿದ್ದೀನಿ.
ಆಮೇಲೆ ಏನ್ ಮಾಡಿದ್ರು, ಕಳ್ಸೋಕೆ ಬಂದು ಪೈಪ್ ಹಾಕಿದ್ರು. ಸಣ್ಣ ಸಣ್ಣ ಪೈಪ್, ಮೂರು ಪೈಪ್ ಹಾಕಿ ಬ್ರಿಡ್ಜ್ ಮಾಡಿದ್ರು. ಅವಾಗ ಏನಾಯ್ತು, ಬಂದು ಲಾಕ್ ಆಯ್ತು ನೀರು ಫುಲ್ಲು. ಏನ್ ಮಾಡಿದ್ರು, ಮೇಲಕ್ಕೆ ಮಾಡಿದ್ರು, ನೀರು ಕೆಳಗಡೆ ನಿಂತ್ಕೊಳ್ಳೋದು ಆಯ್ತು. ಅದು ಮತ್ತೆ ತೆಗೆದ್ರು.
ಯಾವ ರೋಡ್ ಇದು?
ಬೀಕನಹಳ್ಳಿ ರೋಡ್, ಕಿತ್ತಾನೆ ಬಿಟ್ಟು.
ಕಿತ್ತಾನೆ ಬೀಕ್ನಳ್ಳಿ ರೋಡಲ್ಲಿ ಮಧ್ಯದಲ್ಲಿ ಅಡಿಕೆ, ಆ ಕಡೆ ಈ ಕಡೆ ಅಡಿಕೆ ತೋಟ ಇದೆ. ಈ ಮಧ್ಯದಲ್ಲಿ ಕೆಳಗಡೆ ಒಂದು ಏನಾಗಿದೆ, ಈ ಪೈಪ್ಗಳನ್ನ ಮೋರಿ ಮಾಡಿದ್ದೀರಾ. ಈ ಮಳೆಗಾಲದಲ್ಲಿ ನೀರು ತುಂಬಾ ಉಕ್ಕಿ ಹರಿದು ಇಡೀ ರೈತರ ಜಮೀನಿಗೆಲ್ಲ ತೊಂದರೆ ಆಗ್ತಾ ಇದೆ. ನೀವಿಲ್ಲಿ ನಾಳೆ ಬಂದು ಇದನ್ನ ನನಗೆ ಕೊಡ್ಬೇಕಲ್ಲ, ಒಂದು ಸರ್ಕಾರಕ್ಕೂ ಕಳಿಸ್ಕೊಡ್ಬೇಕು, ಎರಡನೇದು ನನಗೂ ಕೊಡ್ಬೇಕು. ನೀವು ಸೇರಿಸ್ಲೇಬೇಕು, 100% ಸೇರಿಸ್ಬೇಕು. ಹೌದು.